ಬನ್ನಿ. ಆತ್ಮೀಯ ಕನ್ನಡದ ಬಂಧುಗಳೇ, ನೋಡಿ, ಇದು ಮಹಾತ್ಮ ಗಾಂಧಿ ರಸ್ತೆ. ಮಹಾತ್ಮ ಗಾಂಧಿ ರಸ್ತೆ ಹೆಸರಿಗೆ ಮಹಾತ್ಮ ಗಾಂಧಿ ರಸ್ತೆ. ರಸ್ತೆ ಕಿತ್ತೋಗಿ ಸುಮಾರು ಎರಡು ತಿಂಗಳಾಗಿದೆ. ಎರಡು ತಿಂಗಳಾಗಿದೆ ರಸ್ತೆ ಕಿತ್ತೋಗಿ. ಜಲ್ಲಿ ಹಾಕವ್ರೆ, ಅವ್ರ ಜನ್ಮಕ್ಕೆ ಬೆಂಕಿ ಹಾಕ ಮುಂದೆ ಹೋಗಿ ಜಲ್ಲಿ ಹಾಕವ್ರೆ. ಜಲ್ಲಿ ಹಾಕಿ ಅದ್ರ ಮೇಲೆ ರೋಲರ್ ಬಿಟ್ಟಿಲ್ಲ, ಡಾಂಬರ್ ಹಾಕಿಲ್ಲ. ಸಾರ್ವಜನಿಕರು, ವಾಹನ ಸವಾರರು ಏನಾದ್ರು ಅವ್ರ ಕುಟುಂಬ ಸಮೇತ ಹೋದ್ರೆ, ಏನಾದ್ರು ಅಪಘಾತಗಳಾದ್ರೆ ಯಾವ ಫೋರ್ ಟ್ವೆಂಟಿ ಬಂದು ಅವ್ರಿಗೆ ಸಂಸಾರಕ್ಕೆ ಪರಿಹಾರ ಕಟ್ಕೊಡ್ತಾರೆ? ಇವ್ರು ಹೊಟ್ಟೆಗೆ ಅನ್ನ ತಿಂತಾರೆ, ಮಣ್ಣು ತಿಂತಾರೆ ಈ ಅಧಿಕಾರಿಗಳು. ಎಂ ಎಲ್ ಎ ಯಾರು? ನಗರ ಪಾಲಿಕೆ ಸದಸ್ಯರು ಯಾರು? ಸ್ಥಳೀಯ ಇಂಜಿನಿಯರ್ಗಳು, ಇಂಜಿನಿಯರ್ ಯಾರಪ್ಪ? ವಲಯ ಕಚೇರಿ ಇಂಜಿನಿಯರ್ ಯಾರ? ನಿಮ್ ಜನ್ಮಕ್ಕೆ ಬೆಂಕಿ ಹಾಕವೆ. ನಿಮ್ಗೆಲ್ಲ ಬರೀ ರಿಯಲ್ ಎಸ್ಟೇಟ್ ಅಂತ ಮಾಡ್ಕೊಂಡು, ನಿಮ್ ಮನೆ ಹಾಳು ಮಾಡ್ಕೊಂಡು, ನಿಮ್ ಮನೆ ಗುಡ್ಸಿ ಗುಣ್ಣಾತ್ರ ಮಾಡ್ಕೊಳಕ್ ಅಧಿಕಾರಕ್ಕೆ ಬಂದಿದ್ದೀರಾ? ನಿಮ್ ವಾಂತಿ ಬೇದಿ ಬರ, ನಿಮ್ ದೊಡ್ಡ ರೋಗ ಬರ, ನಿಮ್ ಜನ್ಮಕ್ಕೆ ಬೆಂಕಿ ಹಾಕ. ನೋಡಿ ನೋಡಿ, ಇಲ್ಲಿ ಹಳ್ಳ ಎಷ್ಟಿದೆ ನೋಡಿ. ಒಂದ್ ಅಡಿ ಒಂದ್ ಅಡಿ ಇದೆ, ಒಂದ್ ಅಡಿ ಇದೆ ಹಳ್ಳ. ನಿಮ್ ಜನ್ಮಕ್ಕೆ ಬೆಂಕಿ ಹಾಕ. ಈ ಕೂಡಲೇ ಒಂದ್ ಜಲ್ಲಿ ಹಾಕಿ ಡಾಂಬರೀಕರಣ ಮಾಡಿ ವಾಹನ ಸವಾರರಿಗೆ, ಪಾದಚಾರಿಗಳಿಗೆ ಒಂದು ಉತ್ತಮವಾದಂತ ರಸ್ತೆ ಮಾಡಿಕೊಡ್ಬೇಕು ಅಂತ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಉಗ್ರವಾಗಿ ಖಂಡಿಸುವುದ್ರ ಮೂಲಕ ನಮ್ಮ ಆಕ್ರೋಶ ಹೊರ ಹಾಕ್ತಾ ಇದ್ದೇವೆ. ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು.
ಈ ಸ್ಥಳೀಯ ನಗರ ಪಾಲಿಕೆ ಸದಸ್ಯರಿಗೆ, ಈ ಸ್ಥಳೀಯ ನಗರ ಪಾಲಿಕೆ ಸದಸ್ಯರಿಗೆ, ಈ ಸ್ಥಳೀಯ ವಲಯ ಕಚೇರಿ ಅಧಿಕಾರಿಗಳಿಗೆ, ಈ ಸ್ಥಳೀಯ ಎಂ ಎಲ್ ಎಗೆ ಬೇಕೇ ಬೇಕು.
ಧಿಕ್ಕಾರ, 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 ಧಿಕ್ಕಾರ. ಮತ್ತೆ ಮತ್ತೆ ನೋಡಿ, ಯಾರು ಬಡವರಿಲ್ಲ, ಎಲ್ಲ ಅಫಿಷಿಯಲ್ಗಳೇ. ಏನಾದ್ರೂ ಅವ್ರಿಗೆ ವೈಯಕ್ತಿಕ ತೊಂದರೆ ಆದ್ರೆ ನಗರ ಪಾಲಿಕೆಗೆ ಕೂತಲ್ಲೇ ಫೋನ್ ಮಾಡಿ ಕೆಲಸ ಮಾಡಿಸ್ಕೊತಾರೆ. ಒಂದ್ ಕಂಪ್ಲೇಂಟ್ ಮಾಡಿಲ್ಲ. ಇಲ್ಲಿ ಯಾಕೋ ಜನ ಸಿಕ್ಕವ್ರೆ,
ಇಲ್ಲಿ ಇಲ್ಲಿ ಇರ್ತಕ್ಕಂಥ ಎಲ್ಲ ಶ್ರೀಮಂತ ಓನರ್ಗಳು, ಮನೆ ಮಾಲೀಕರು ಎಲ್ಲ ಶ್ರೀಮಂತರು. ಇವರಾದ್ರೂ ಬಂದು ನಗರ ಪಾಲಿಕೆ ಅಧಿಕಾರಿಗಳಿಗೆ ನೀವು ಓಟ್ ಹಾಕಿದ್ರಪ್ಪ, ನಗರ ಪಾಲಿಕೆ ಸದಸ್ಯರುಗಳಿಗೆ ಫೋನ್ ಮಾಡಿ ನಿಮ್ ಜನ್ಮಕ್ಕೆ ಬೆಂಕಿ ಹಾಕ, ನಮ್ಮ ಮನೆ ಮುಂದೆ ರಸ್ತೆ ಕಿತ್ತೋಗೈತೆ, ಒಂಚೂರು ಡಾಂಬರ್ ಹಾಕು, ಒಂಚೂರು ಜಲ್ಲಿ ಹಾಕು ಅಂತ ಹೇಳಕ್ಕಾಗಲ್ವಾ?
ಕಂಪ್ಲೇಂಟ್ ಮಾಡ್ಬೋದು.
ಅದ್ಯಾತಿಕವ ನಿಮ್ಮ ಅಮೂಲ್ಯವಾದಂತ ಮತವನ್ನ ಕೊಟ್ಟು ವ್ಯರ್ಥ ಮಾಡ್ಕೊಂಡಿದ್ರಿ? ಯಾತಿಗೆ ವ್ಯರ್ಥ ಮಾಡ್ಕೊಂಡಿದ್ರಿ ಹೇಳಿ? ಈ ಕೂಡಲೇ ಇನ್ನೊಂದು ಎರಡು ಮೂರು ದಿನದಲ್ಲಿ ಈ ರಸ್ತೆಗೆ ಡಾಂಬರೀಕರಣ ಮಾಡ್ಲಿಲ್ಲ ಅಂದ್ರೆ ನಾವು ಸಂಬಂಧಪಟ್ಟಂತ ಅಧಿಕಾರಿ ಕಚೇರಿ ಮುಂದೆ ನಾವು ಉಗ್ರವಾಗಿ ಪ್ರತಿಭಟನೆ ಮಾಡ್ಬೇಕಾಯ್ತು ಅಂತ ಹೇಳ್ತಾ ನಮ್ಮ ಮಾತನ್ನ ಸಮರ್ಪಿಸ್ತಾ ಇದ್ವಿ.
ರೋಡ್ ರಿಪೇರಿ ಆಗ್ಬೇಕು. ನೋಡಿ, ಮುಖ್ಯ ನ್ಯಾಯಾಲಯ ಇದೆ, ನ್ಯಾಯಾಲಯಕ್ಕೆ ಹೋಗೋ ದಾರಿನೇ ನ್ಯಾಯವಾಗಿಲ್ಲ. ಇನ್ ಎಲ್ಲಿ ನ್ಯಾಯ ಸಿಗುತ್ತೆ ನೋಡಿ.
ನ್ಯಾಯವಾಗಿಲ್ಲ ಅಂದ್ರೆ ಹೆಸರಿಗೆ
ತುಂಬಾ ಸಣ್ಣ ಪುಟ್ಟ ಜನ ಓಡಾಡೋ ರಸ್ತೆ ಅಲ್ಲ. ವರ್ಷಕ್ಕೊಂದ್ಸರಿ ದಸರಾ ಬಂದ್ರೆ ರೋಡ್ ಚೆನ್ನಾಗಿದ್ರು ರಸ್ತೆ ಡಾಮರೀಕರಣ ಮಾಡ್ತಾರೆ. ಯಾಕೆ ಅಂದ್ರೆ ದುಡ್ಡು ಬೇಕಲ್ಲ. ಇಲ್ಲಿ ನೋಡಿ, ಮಾಡಿರೋ ಅಂತ ಅವಸ್ಥೆ ನೋಡಿ, ಎಲ್ಲ ಕಿತ್ತು ಬಿದ್ದೈತೆ. ಯಾರ್ದಾದ್ರೂ ಈ ಕಲ್ಲು ಟೈರ್ಗೆ ಎಡ್ಜಿಗೆ ಸಿಕ್ಕಾಕೊಂಡು ತಲೆ ಬುಲ್ಡೆಗೋ ಅಥವಾ ಏನೋ ಒಂದು ಅನಾಹುತ ಆದ್ರೆ ಹೊಣೆ ಯಾರು? ನಾನು ಒಂದು ಹೆಲ್ಮೆಟ್ ಹಾಕಿಲ್ಲ, ಅಲ್ಲಿ ಮುಂದೆ ಹೋದ್ರೆ ಸರ್ಕಲ್ ದಾಟಕ್ಕಾಗಲ್ಲ, ಹಿಡಿದಿದ್ದು ಕೂಡಲೇ ಫೈನ್ ಹಾಕ್ತಾರೆ. ಇಂಥ ಅವಸ್ಥೆಗೆ ನಾವು ನೇರವಾಗಿ ದಂಡ ಯಾರ ಮೇಲೆ ಹಾಕ್ಬೇಕು? ನಗರ ಪಾಲಿಕೆ ಸದಸ್ಯರಿಗಾಗ್ಬೇಕು, ವಲಯ ಅಧಿಕಾರಿಗಳಿಗಾಗ್ಬೇಕು. ಯಾರು ಬಡವರಿಲ್ಲ, ಅನ್ಎಜುಕೇಟೆಡ್ ಪೀಪಲ್ ಅಲ್ಲ, ಎಲ್ಲ ವಿದ್ಯಾವಂತರು ಇರೋದು.
ಎಲ್ಲ ಶ್ರೀಮಂತರು, ಎಲ್ಲ ವಿದ್ಯಾವಂತರು ಇರೋದು, ಎಲ್ಲ ಸ್ವಾರ್ಥಕ್ಕೆ ಬದುಕವ್ರು, ಸ್ವಾರ್ಥಕ್ಕೆ ಸ್ವಾರ್ಥಕ್ಕೆ ಬದುಕವ್ರು ಈಚೆ ಬರಲ್ಲ.
ಎಲ್ಲ ಜವಾಬ್ದಾರಿ ಹೊರಬೇಕು ತಮ್ಮ ಸ್ವಾರ್ಥ.
ಅವರು ತೊಂದರೆ ಆದ್ರೆ ಮಾತ್ರ ಬರ್ತಾರೆ. ಈ ಕೂಡಲೇ ದಯಮಾಡಿ ಎರಡು ಮೂರು ದಿನದಲ್ಲಿ ನಗರ ಪಾಲಿಕೆ ಸದಸ್ಯರು, ವಲಯ ಅಧಿಕಾರಿಗಳು ಬಂದು ಈ ರಸ್ತೆಯನ್ನ ದುರಸ್ತಿ ಪಡಿಸ್ಬೇಕು ಅಂತ ಹೇಳ್ತಾ ಮತ್ತೊಮ್ಮೆ ಮಗದೊಮ್ಮೆ ನಿಮ್ಗೆ ಚೀಮಾರಿ ಹಾಕುವುದ್ರ ಮೂಲಕ ನಮ್ಮ ಆಕ್ರೋಶವನ್ನು ಹೊರ ಹಾಕ್ತಾ ಇದ್ದೇವೆ. ಜೈ ಕನ್ನಡಾಂಬೆಗೆ, ಜೈ ಕನ್ನಡ ಮಾತೆಗೆ.